ಹಿಟ್ಟು ನಾದುವಾಗ ಒಂದು ಸೀಕ್ರೆಟ್ ಸಾಮಗ್ರಿನ ಹಾಕಿ chapati ಯಾವ ರೀತಿಯಾಗಿ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಬೆಣ್ಣೆ ಥರ ಬಂದಿದೆ ಮತ್ತು ತುಂಬಾ ಪದರ ಪದರಾಗಿ ಬರುತ್ತೆ ಇದು chapati. ನೋಡಿ ಎಷ್ಟು ಸಲೀಸಾಗಿ ಇದು ಬಿಟ್ಕೊಳ್ತಿದೆ ಅಂತೇಳಿ. ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ chapati ಮಾಡುವಂತಹ ಎಲ್ಲನೂ ಸಣ್ಣ ಸಣ್ಣ ಟಿಪ್ಸ್ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ recipe ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಓಕೆ ನೋಡಿ, chapati ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು 2 ಗ್ಲಾಸ್ ಆಗುವಷ್ಟು ಗೋಧಿ ಹಿಟ್ಟು ಹಾಕೊತಿದ್ದೀನಿ. ಸೋಸ್ಕೊಂಡೇ ಹಾಕೋಬೇಕು ಗೋಧಿ ಹಿಟ್ಟು. ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಸಕ್ಕರೆ ಯಾಕೆ ಹಾಕೋಬೇಕಂದ್ರೆ ಕಲರ್ ಸರಿಯಾಗಿ ಬರುತ್ತೆ. ನೀವು ಬೇಕಾದರೆ ಸ್ಕಿಪ್ ಕೂಡ ಮಾಡ್ಕೋಬೋದು ಸಕ್ಕರೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಮತ್ತು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕ್ಕೊತಿದ್ದೀನಿ. ಸಾಫ್ಟಾಗಿ ಬರುತ್ತೆ ಎಣ್ಣೆ ಹಾಕೋದ್ರಿಂದ. ಜಾಸ್ತಿ ಹಾಕಬೇಕಂತೇನಿಲ್ಲ, ಜಸ್ಟ್ ಒಂದು 2 ಚಮಚ ಹಾಕೋಬೋದು ನೀವಿಲ್ಲಿ. ಇಲ್ಲಿ ಸೀಕ್ರೆಟ್ ಸಾಮಗ್ರಿ ಅಂದರೆ ನಾನಿಲ್ಲಿ ಹಿಟ್ಟು ನಾದುವಾಗ ಒಂದು ಸ್ವಲ್ಪನೇ ಹಾಲು ಹಾಕಬೇಕಾಗುತ್ತೆ. ಹಾಲು ಅಥವಾ ಮೊಸರು ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಳಿ. ಸುಮಾರು ಈ ಕಪ್ಪಲ್ಲಿ ನಾನು 1 ಕಪ್ ಆಗುವಷ್ಟು ಹಾಲನ್ನ ಹಾಕ್ಕೊಂಡಿನಿ. ಹಾಲು ಅಥವಾ ಮೊಸರು ಹಾಕೋದ್ರಿಂದ chapati ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಒಂದು ಸ್ವಲ್ಪ ನೀವು ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ತುಂಬ ಅಂದರೆ ತುಂಬಾ ಸಾಫ್ಟಾಗಿ ರುಚಿಯಾಗಿ ಬರುತ್ತೆ chapati. ಹಾಲು ಅಥವಾ ಮೊಸರು ಯಾವುದಾದ್ರೂ ಒಂದನ್ನು ಹಾಕೋಬೋದು ನೀವಿಲ್ಲಿ. ನಾನಿಲ್ಲಿ ಹಾಲು ಹಾಕ್ಕೊಂಡಿನಿ. ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನಿಲ್ಲಿ ಹಿಟ್ಟನ್ನ ನಾದ್ಕೊತಿದ್ದೀನಿ. ಮತ್ತು ಹಿಟ್ಟು ಜಾಸ್ತಿ ಹಾರ್ಡಾಗಿ ನಾದ್ಕೋಬಾರ್ದು, chapati ಕೂಡ ಸ್ವಲ್ಪ ಹಾರ್ಡಾಗಿ ಬರುತ್ತೆ. ನೀವು ಎಷ್ಟು ಸರಿಯಾಗಿ ಹಿಟ್ಟು ನಾದ್ಕೋತಿರಲ್ಲ ಅಷ್ಟು ಸರಿಯಾಗಿ chapati ಮಾಡ್ಕೋಬೋದು. ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸಾಫ್ಟಾಗಿ ನಾದ್ಕೋಬೇಕು. ನೀವು ಇಲ್ಲಿ 10 ನಿಮಿಷ ಆದರೂ ಈ ಹಿಟ್ಟಿಗೆ ನಾದ್ಕೋಬೇಕಾಗುತ್ತೆ. ಅಂದ್ರೇ chapati ಸಾಫ್ಟಾಗಿ ಬರುತ್ತೆ. ಜಲ್ದಿ ಜಲ್ದಿ ಹಿಟ್ಟನ್ನ ನಾದ್ಕೋಬಾರ್ದು. ಇವಾಗ ನೋಡಿ, ನಾನು ಸುಮಾರು ಒಂದು 7ರಿಂದ 8 ನಿಮಿಷ ಆಗೋ ತನಕ ಹಿಟ್ಟನ್ನ ನಾದ್ಕೊಂಡಿನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪನೇ ಇದಕ್ಕೆ ನೀರು ಹಚ್ಚಿ ಸಾಫ್ಟಾಗಿ ಮಾಡ್ಕೊತಿದ್ದೀನಿ. ಮೊದಲೇ ಹೇಳಿದಾಗೆ ಒಂದು ಸ್ವಲ್ಪ ಸಾಫ್ಟಾಗಿ ಇರಲಿ ಹಿಟ್ಟು, chapati ಕೂಡ ಸಾಫ್ಟಾಗಿ ಬರುತ್ತೆ. ಮತ್ತು ನೀವು ಬೀಸುವಾಗ ಹಿಟ್ಟು ಜಾಸ್ತಿ ದಪ್ಪ ಇದ್ದರೆ chapati ಕೂಡ ಹಾರ್ಡಾಗಿ ಬರುತ್ತೆ. ಹೀಗಾಗಿ ಸ್ಮೂತಾಗಿ ಬೀಸ್ಕೊಂಬರ್ಬೇಕಾಗುತ್ತೆ ನೀವು ಹಿಟ್ಟಿಲ್ಲಿ. ಓಕೆ ನೋಡಿ, ನಾನು ಸರಿಯಾಗಿ ಒಂದು 10 ನಿಮಿಷ ಇದನ್ನು ನಾದ್ಕೊಂಡಿನಿ. ನಾದ್ಕೊಂಡಾದ್ಮೇಲೆ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಒಂದು 15-20 ನಿಮಿಷ ಆಗೋ ತನಕ ಇದಕ್ಕೆ ರೆಸ್ಟ್ ಮಾಡ್ಕೆ ಬಿಡ್ತಿದ್ದೀನಿ. ನಿಮ್ಮಲ್ಲಿ ಟೈಮ್ ಇಲ್ಲ ಅಂದರೆ ನೀವು ಒಂದು 10 ನಿಮಿಷ ಆದರೂ ಬಿಡಬೇಕಾಗುತ್ತೆ. ಹಿಟ್ಟು ನಾದಿದ ತಕ್ಷಣ chapati ಮಾಡಬಾರ್ದು, ಸಾಫ್ಟಾಗಿ ಬರೋದಿಲ್ಲ. ಇವಾಗ ನಾನು 15 ನಿಮಿಷ ಆಗೋ ತನಕ ಬಿಟ್ಟಿದ್ದೆ ರೆಸ್ಟ್ ಮಾಡೋಕ್ಕೆ. ಇವಾಗ ಮತ್ತೆ ಇದಕ್ಕೆ ಒಂದು ಸ್ವಲ್ಪನೇ ಸಾಫ್ಟಾಗಿ ಮಾಡ್ಕೊತಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಲ್ವಾ ಹಿಟ್ಟ. ಇವಾಗ ಇದರಲ್ಲಿ ನಾನು ಒಂದು 2 ಉಳ್ಳಿನ ತೊಗೊತಿದ್ದೀನಿ. ಓಕೆ ನೋಡಿ, ಪೂರಿಗಿಂತ ಸ್ವಲ್ಪ ಹೆಚ್ಚಿಗೆ ಹಿಡ್ಕೊಂಡಿನಿ. ನಾನು ಪೂರಿ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಹಿಡ್ಕೊಂಡಿನಿ. ಇವಾಗ ಇದನ್ನು ನಾನು ಹಿಟ್ಟು ಹಚ್ಕೊಂಡು ಸಪ್ರೇಟ್ ಸಪ್ರೇಟಾಗಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ.
ನೋಡಿ, ರೌಂಡಾಗಿ ಪೂರಿ ಸೈಜಿಂದು ನಾನಿಲ್ಲಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಮೊದಲಿಗೆ ಏನು ಕಷ್ಟನೇ ಇಲ್ಲ, ಈ ಸಣ್ಣ ಸಣ್ಣ ಟಿಪ್ಸನ್ನು ನೀವು ಫಾಲೋ ಮಾಡಿ ನೋಡಿ, chapati ತುಂಬಾ ಸಾಫ್ಟಾಗಿ ಬರುತ್ತೆ. ನೋಡಿ, ಎರಡು ನಾನು ಇದೇ ಸೈಜಿಂದು, ಅಂದರೆ ಒಂದೇ ಸೈಜಿಂದ ನಾನಿಲ್ಲಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಇವಾಗ ಇಲ್ಲಿ ಒಂದು ಸ್ವಲ್ಪನೇ ನಾನಿಲ್ಲಿ ಎಣ್ಣೆ ಹಚ್ಕೊತಿದ್ದೀನಿ. ಜಾಸ್ತಿ ಎಣ್ಣೆ ಹಚ್ಬೇಕಂತೇನಿಲ್ಲ, ಸ್ವಲ್ಪ ಸ್ವಲ್ಪ ಹಚ್ಚಿದ್ರೆ ಸಾಕಾಗುತ್ತೆ. ಇವಾಗ ಈ ರೀತಿ ಇಟ್ಕೊಂಡು ನಾನು ಇದನ್ನು ಮತ್ತೆ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಇವಾಗ ಜಾಸ್ತಿ ಜೋರು ಹಾಕಿ ಲಟ್ಟಿಸ್ಕೋಬಾರ್ದು. ನಾನಿಲ್ಲಿ ಗೋಧಿ ಹಿಟ್ಟೆ ಹಚ್ತಿದ್ದೀನಿ, ಒಣ ಹಿಟ್ಟು. ಮತ್ತು ಜಾಸ್ತಿ ತೆಳ್ಳಗೆ ಕೂಡ ಲಟ್ಟಿಸ್ಕೋಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು chapati, ಅಂದ್ರೇ ಅದು ಸಾಫ್ಟಾಗಿ ಬರುತ್ತೆ. ಮತ್ತು ಸ್ಲೋಲಿ ಆಗಿ ನಾನಿಲ್ಲಿ ಸೈಡಿಗೆ ಸೈಡಿಗೆ ಮಾತ್ರ ಇದನ್ನು ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಓಕೆ, ನೋಡಿ chapati ಲಟ್ಟಿಸ್ಕೊಂಡು ತೊಗೊಂಡಾಗಿದೆ. ಇವಾಗ ರೌಂಡಾಗಿ ಸ್ವಲ್ಪ ದಪ್ಪನೇ ಇರಬೇಕು chapati, ಮೊದಲೇ ಹೇಳಿದ ಹಾಗೆ ದಪ್ಪ ಇದ್ದರೆ ಸರಿಯಾಗಿ ಸಾಫ್ಟಾಗಿ ಬರುತ್ತೆ ಮತ್ತು ಸರಿಯಾಗಿ ಉಬ್ಬುತ್ತೆ ಅದು. ಇಲ್ಲಿ ಹಂಚು ಕೂಡ ಗರಂ ಆಗಿದೆ. ಇವಾಗ ಒಂದು ನಿಮಿಷ ಆಗೋ ತನಕ ನಾನು ಹಾಗೇನೆ ಬಿಡ್ತಿದ್ದೀನಿ. ನೋಡಿ, 1ರಿಂದ 2 ನಿಮಿಷ ಆಗಿದೆ. ಇವಾಗ ಎತ್ತು ಹಾಕ್ತಿದ್ದೀನಿ ಇದಕ್ಕೆ. ಇವಾಗ ಮೀಡಿಯಮ್ ಗ್ಯಾಸ್ ಇದೆ, ಮೀಡಿಯಮ್ ಗ್ಯಾಸ್ನಲ್ಲೇ chapati ಮಾಡಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಟರೆ chapati ಹಾರ್ಡ್ ಆಗುತ್ತೆ ಒಂದು ಸ್ವಲ್ಪ. ಇವಾಗ ಒಂದು ಸ್ವಲ್ಪ ಎರಡು ಕಡೆಗೆ ಬೇಯಿಸ್ಕೊಂಡು ಆದಮೇಲೆ ನಾನಿಲ್ಲಿ ಎಣ್ಣೆ ಹಚ್ಕೊತಿದ್ದೀನಿ. ಮೊದಲೇ ಎಣ್ಣೆನ ಹಚ್ಚಬಾರ್ದು ಚಪಾತಿಗೆ. ವಾವ್, ನೋಡಿ ಯಾವ ರೀತಿಯಾಗಿ ಬಿಟ್ಕೊಳ್ಳುತ್ತಿದೆ ನೋಡ್ತಿರ್ಬೋದು. ಪ್ರತಿಯೊಂದು chapati ಇದೇ ರೀತಿ ಬಿಟ್ಕೊಳ್ಳುತ್ತೆ. ನೀವು ಈ ವಿಧಾನದಲ್ಲಿ ಒಂದು ಸ್ವಲ್ಪ ಚಪಾತಿನ ಮಾಡಿ ನೋಡ್ಬೋದು. ವಾವ್, ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಲ್ವಾ. ಸೊ ಅದೇ ರೀತಿ ನಾನು ಇನ್ನೊಂದು chapati ಮಾಡ್ತಿದ್ದೀನಿ, ಹಾಕೊಂಡಿನಿ ಇಲ್ಲಿ. ಇವಾಗ ಇದು ಕೂಡ ಅಷ್ಟೇ, ಎರಡು ಕಡೆ ಸ್ವಲ್ಪ ಸ್ವಲ್ಪ ಮೊದಲೇ ಹಾಗೇನೆ ಮೀಡಿಯಮ್ ಗ್ಯಾಸ್ನಲ್ಲಿ ಬೇಯಿಸ್ಕೊತಿದ್ದೀನಿ. ಎರಡು ಕಡೆ ಬೇಯಿಸ್ಕೊಂಡು ಆದಮೇಲೆ ಇದಕ್ಕೆ ಮತ್ತೆ ಒಂದು ಸ್ವಲ್ಪ ಲಾಸ್ಟಿಗೆ ಇದಕ್ಕೆ ಎಣ್ಣೆ ಹಚ್ಕೊತಿದ್ದೀನಿ. ನೋಡಿ, ಇದು ಕೂಡ ಎಷ್ಟು ಸಲೀಸಾಗಿ ಬಿಟ್ಕೊಂಡಿದೆ ಅಲ್ವಾ. ಸೊ ಎಲ್ಲ chapati ಇದೇ ರೀತಿ ಬಿಟ್ಕೊಳ್ಳುತ್ತೆ. ಈ ಸಣ್ಣ ಸಣ್ಣ ಟಿಪ್ಸ್ನ ನೀವು ಫಾಲೋ ಮಾಡಿ ನೋಡಿ, ಪರ್ಫೆಕ್ಟಾಗಿ chapati ಮಾಡ್ಕೋಬೋದು. ನೋಡಿ, ಈ chapati ಕೂಡ ತಯಾರಾಗಿದೆ. ಇವಾಗ ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ಕಲರ್ ಕೂಡ ಯಾವ ರೀತಿಯಾಗಿ ಬಂದಿದೆ ಅಂತೇಳಿ, ಮತ್ತು ತುಂಬಾ ಸಾಫ್ಟಾಗಿ ಬಂದಿದೆ. ನೋಡಿ, ನಾನು ಎಲ್ಲ chapati ಮಾಡ್ಕೊಂಡಿನಿ. ಸುಮಾರು ಒಂದು 20 ಚಪಾತಿನ ನಾನು ಮಾಡ್ಕೊಂಡಿನಿ. ನಿಮಗೆ ಬಿಚ್ಚಿ ತೋರಿಸ್ತಿದ್ದೀನಿ ಮತ್ತು ಎಷ್ಟು ಸಾಫ್ಟಾಗಿದೆ ನೋಡಿ. ನಾನು ಇದೇನು ಬಿಚ್ಚಲ್ಲ, ನಿಮಗೆ ಬಿಚ್ಚಿ ತೋರಿಸ್ತಿದ್ದೀನಿ ಅಷ್ಟೇ. ನಾನು ಹಾಗೇನೆ ತಿನ್ನೋಕೆ ಕೊಡ್ತೀನಿ. ವಾವ್, ನೋಡಿ ಎಷ್ಟು ಪದರ ಪದರಾಗಿ ಬಂದಿದೆ ಅಲ್ವಾ, ಎಷ್ಟು ಸಲೀಸಾಗಿ ಬಿಟ್ಕೊಳ್ಳುತ್ತಿದೆ ನೋಡಿ. Okay friends, thank you so much. ಈ recipe ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಓಕೆ, ಮತ್ತೊಮ್ಮೆ thank you.